ನಮಸ್ಕಾರ, ಜೈ ಶ್ರೀರಾಮ್. ಇವತ್ತು ಇಡೀ ಜಗತ್ತಿನಲ್ಲಿ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದಲ್ಲಿ ದೇವಸ್ಥಾನ ಉದ್ಘಾಟನೆಯನ್ನ ಕಾಯ್ತಾ ಇದ್ದಾರೆ, ಕಾತುರದಿಂದ ಕಾಯ್ತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ, ರಾಮ ರಾವಣರ ಯುದ್ಧದ ನಂತರ ಲಂಕಾದಲ್ಲಿ ವಿಭೀಷಣನ ಪಟ್ಟಾಭಿಷೇಕ ಮಾಡಿ ವಾಪಸ್ ಅಯೋಧ್ಯೆಗೆ ಬರ್ತಾರೆ. ಹನುಮಂತನ ಹೆಗಲ ಮೇಲೆ ಅಯೋಧ್ಯೆಗೆ ಬರ್ತಾರೆ. ಅಯೋಧ್ಯೆಗೆ ಪ್ರಭು ಶ್ರೀರಾಮಚಂದ್ರ ಬರೋದನ್ನ ಇಡೀ ಅಯೋಧ್ಯ ನಗರ ಅಲಂಕಾರ, ದೀಪೋತ್ಸವ, ವೈಭವದಿಂದ ಕಾಯ್ತಾ ಇರ್ತಾರೆ. ಅದೇ ಮಾದರಿಯಲ್ಲಿ ಇವತ್ತು ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅತ್ಯಂತ ಕಾತುರದಿಂದ ಆ ಕ್ಷಣವನ್ನ ಕಾಯ್ತಾ ಇದ್ದಾರೆ. ನಮ್ಮ ದೇಶದಲ್ಲಂತೂ ಪ್ರತಿ ಗ್ರಾಮದಲ್ಲಿ, ಪ್ರತಿ ಊರಿನಲ್ಲಿ, ಪ್ರತಿ ಮನೆ ಮನೆಯಲ್ಲಿ ಇವತ್ತು ಹಬ್ಬದ ವಾತಾವರಣ ಪ್ರಾರಂಭ ಆಗಿದೆ. ಸೊ ಈ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಲ್ಲೂ ಕೂಡ ಸುಮಾರು ಐವತ್ತೈದು ದೇಶದಿಂದ ಹಿಂದೂಗಳು ಮತ್ತು ಕ್ರಿಶ್ಚಿಯನ್ರು, ಮುಸ್ಲಿಮರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಸೊ ಇಂಥ ಒಂದು ಶ್ರೇಷ್ಠ ಕಾರ್ಯಕ್ರಮಕ್ಕೆ ಕರ್ನಾಟಕದ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇಪ್ಪತ್ತೆರಡನೇ ತಾರೀಕು ಅವತ್ತಿನ ದಿನ ಶಾಲಾ ಕಾಲೇಜುಗಳನ್ನ ಅವತ್ತು ರಜೆ ಘೋಷಿಸಬೇಕು ಅಂತನ್ನುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಮತ್ತು ಶಿಕ್ಷಣ ಮಂತ್ರಿಗಳಿಗೆ ಶ್ರೀರಾಮ ಸೇನೆ ಸಂಘಟನೆಯಿಂದ ಮತ್ತು ಎಲ್ಲ ಹಿಂದೂಗಳಿಂದ ನಾವು ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಇದೊಂದು ಅಭೂತಪೂರ್ವವಾದಂತಹ ಕಾರ್ಯಕ್ರಮದಲ್ಲಿ ಮಕ್ಕಳು ಕೂಡ ಭಾಗವಹಿಸಿದರೆ ಒಂದು ರಾಷ್ಟ್ರೀಯತೆ, ಏಕತೆ, ಸಮಾನತೆಯ ಭಾವ ಜಾಗೃತಿ ಆಗುತ್ತೆ. ಭಕ್ತಿಯ ಭಾವನೆ ಇವತ್ತು ಪ್ರತಿಯೊಬ್ಬರಲ್ಲಿ, ಆ ಮಕ್ಕಳಲ್ಲಿ ಮೂಡುತ್ತೆ. ಹಾಗಾಗಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸಬೇಕು ಅಂತನ್ನುವಂಥದ್ದು ವಿನಂತಿಯನ್ನ ಮತ್ತು ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಕೆಲವೊಂದು ಕಾಲೇಜ್ಗಳಿಗೆ ಅವತ್ತು ಎಕ್ಸಾಮ್ ಇಟ್ಟಿದ್ದಾರೆ, ಪರೀಕ್ಷೆ ಇಟ್ಟಿದ್ದಾರೆ. ಸೊ ಪರೀಕ್ಷೆ ಇಟ್ಟಿದ್ರಿಂದನೂ ಕೂಡ ಅವರು ಅಟೆಂಡ್ ಆಗೋ ಆತಂಕದಲ್ಲಿ ಅಟೆಂಡ್ ಆಗಬೇಕಾಗುತ್ತೆ. ಒಂದು ಕಡೆಗೆ ಇಡೀ ಜಗತ್ತು, ಇಡೀ ದೇಶ ವೈಭವದಿಂದ ಶ್ರೀರಾಮಚಂದ್ರನ ಕಾರ್ಯಕ್ರಮದ ಯೋಜನೆ ಮಾಡ್ತಾ ಇದ್ದಾರೆ, ಆ ಆನಂದ ಅನುಭವಿಸ್ತಾ ಇದ್ದಾರೆ. ಇವರು ಅದನ್ನ ಬಿಟ್ಟು ಪರೀಕ್ಷೆ ಬರೀಬೇಕು. ಸೊ ಒಂದು ಒತ್ತಡದಲ್ಲಿರ್ತಾರೆ. ಹಾಗಾಗಿ ಪರೀಕ್ಷೆಗಳನ್ನೂ ರದ್ದು ಮಾಡಬೇಕು, ಶಾಲಾ ಕಾಲೇಜುಗಳಿಗೂ ಕೂಡ ರಜೆಯನ್ನು ಘೋಷಣೆ ಮಾಡಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.